ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಪಡೆದು ಶೂಟಿಂಗ್, ವಿದೇಶ ಪ್ರವಾಸ ಅಂತ ಜಾಲಿ ಮೂಡ್ನಲ್ಲಿದ್ದ ನಟ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ ಶಾಕ್ ಕೊಟ್ಟಿದೆ. ಹೈಕೋರ್ಟ್ ತೀರ್ಪಿನ ಬಗ್ಗೆ ಪರಿಶೀಲಿಸಿರುವ ಸುಪ್ರೀಂ ಕೋರ್ಟ್ ಬದಲಾವಣೆಯ ಬಗ್ಗೆ ಪರೋಕ್ಷವಾಗಿ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದೆ. ಮಂಗಳವಾರ ಜುಲೈ 22ಕ್ಕೆ ಅಂತಿಮ ವಿಚಾರಣೆ ನಡೆಸಿ ಅಂದೇ ಆದೇಶ ನೀಡುವುದಾಗಿ ಸುಪ್ರೀಂ ಕೋರ್ಟ್ ಹೇಳಿದ್ದು, ಅಂದು ದರ್ಶನ್ ಅವರ ಭವಿಷ್ಯ ನಿರ್ಧಾರವಾಗಲಿದೆ. ಇದೀಗ ವಿದೇಶದಲ್ಲಿರುವ ದರ್ಶನ್ ಜಾಮೀನು ವಜಾಗೊಳ್ಳುತ್ತಾ ಎನ್ನುವ ಆತಂಕದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಇನ್ನು ಇತ್ತ ಗೆಳತಿ ಪವಿತ್ರಗೌಡ ಹೊಸ ಹೊಸ ಫ್ಯಾಷನ್ ಡ್ರೆಸ್ ಹಾಕಿಕೊಂಡು ಅದರ ವಿಡಿಯೋ ಫೋಟೋಗಳನ್ನೆಲ್ಲ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಒಂದು ಕಡೆ ದರ್ಶನ್ ಅವರಿಗೆ ಟೆನ್ಷನ್ ಶುರುವಾಗಿದ್ರೆ ಪವಿತ್ರಗೌಡ ಏನು ಹಾಗೇ ಇಲ್ಲ ಎನ್ನುವಂತೆ ಖುಷಿಯಾಗಿದ್ದಾರೆ. ಪವಿತ್ರಗೌಡ ಅವರಿಗೆ ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಎನ್ನುವ ಕಾರಣಕ್ಕೆ ದರ್ಶನ್ ಹಾಗೂ ಸಹಚರರು ಸೇರಿ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಎನ್ನುವ ಆರೋಪವಿದೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಜೈಲಿಗೆ ಹೋಗಿದ್ದಾಗ ತುಂಬಾನೇ ಕಷ್ಟಪಟ್ಟು ಜಾಮೀನು ಕೊಡಿಸಿದ್ದರು. ಇದೀಗ ದರ್ಶನ್ ಪತ್ನಿ ಜೊತೆ ಖುಷಿಯಾಗಿದ್ದು, ಇದನ್ನು ನೋಡಿ ಪವಿತ್ರಗೌಡ ಸಹಿಸುತ್ತಿಲ್ಲ. ಜುಲೈ 22ರಂದು ಜಾಮೀನು ಅರ್ಜಿ ಏನಾಗುತ್ತೋ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.